ಚಿತ್ರದುರ್ಗ ನಗರದ ಕ್ರೀಡಾ ಸಭಾಂಗಣದಲ್ಲಿ ಸಾಧಕರಿಗೆ ಸನ್ಮಾನ ಸಮಾರಂಭದ ಅಂಗವಾಗಿ ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳು, ಹಕ್ಕುಗಳು ಹಾಗೂ ಸರ್ಕಾರದ ಸೌಲಭ್ಯಗಳ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಶ್ರೀ ಸನ್ಮಾನ್ಯ ವೆಂಕಟೇಶ್ ಟಿ ಹಾಗೂ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಶ್ರೀ ಸನ್ಮಾನ್ಯ ಡಾಕ್ಟರ್ ಆಕಾಶ್ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕದ ಶ್ರೀಮತಿ ಡಾಕ್ಟರ್ ಸುಧಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಶ್ರೀಯುತ ವಿಜಯಕುಮಾರ್, ಕಾನೂನು ಸೇವಾ ಪ್ರಾಧಿಕಾರದ ಶ್ರೀಯುತ Vijay, skill and marketing director Vibhu Sharma, ಹಿರಿಯ ಪತ್ರಕರ್ತ ಶ್ರೀ ನರೇನಹಳ್ಳಿ ಅರುಣ್ ಕುಮಾರ್ ಹಾಗೂ ಸಮರ ಸಾರಥಿ ಅಧ್ಯಕ್ಷೆ ಶ್ರೀಮತಿ ಚಂದ್ರಮ್ಮ ಅವರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಮಡಿಲು ಸ್ವಾವಲಂಬಿ ಟ್ರಸ್ಟ್ ಆಯೋಜಿಸಿದ್ದು, ಇತರ ಹಲವು ಸೇವಾ ಸಂಸ್ಥೆಗಳು ಸಹಕಾರ ನೀಡಿದವು. ಕಾರ್ಯಕ್ರಮದಲ್ಲಿ ಸೋಲಾರ್ ಲೈಟ್ ಮತ್ತು ಮೇಕೆ ವಿತರಣೆ ಮಾಡಿ ಮಾತನಾಡಿದ ಅಧಿಕಾರಿಗಳು, ಲಿಂಗತ್ವ ಅಲ್ಪಸಂಖ್ಯಾತರ ಶಿಕ್ಷಣ, ಆರೋಗ್ಯ, ಉದ್ಯೋಗ ಹಾಗೂ ಸಾಮಾಜಿಕ ಭದ್ರತೆ ವಿಷಯಗಳಲ್ಲಿ ಸರ್ಕಾರದಿಂದ ಲಭ್ಯವಿರುವ ಯೋಜನೆಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಜೊತೆಗೆ ಸಮಾಜದಲ್ಲಿ ಸಮಾನತೆ, ಗೌರವ ಮತ್ತು ಭೇದಭಾವರಹಿತ ಜೀವನಕ್ಕೆ ಎಲ್ಲರೂ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಲಿಂಗತ್ವ ಅಲ್ಪಸಂಖ್ಯಾತರ ಪ್ರತಿನಿಧಿಗಳು ತಮ್ಮ ಸಮುದಾಯ ಎದುರಿಸುತ್ತಿರುವ ದಿನನಿತ್ಯದ ಸಮಸ್ಯೆಗಳು, ಉದ್ಯೋಗಾವಕಾಶಗಳ ಕೊರತೆ ಹಾಗೂ ಸಾಮಾಜಿಕ ಸ್ವೀಕೃತಿಯ ಅಭಾವ ಕುರಿತು ಅಭಿಪ್ರಾಯ ವ್ಯಕ್ತಪಡಿಸಿ, ಆಡಳಿತದಿಂದ ಇನ್ನಷ್ಟು ಬೆಂಬಲದ ಅಗತ್ಯವಿದೆ ಎಂದು ಹೇಳಿದರು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಒದಗಿಸುವ ಭರವಸೆ ನೀಡಿದರು. ಈ ಕಾರ್ಯಕ್ರಮವು ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯದ ಸಬಲೀಕರಣದ ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತವಾಯಿತು.
ನನ್ನ ಹೆಸರು ಅರುಂಧತಿ ಅಂತ ಹೇಳಿ. ನಾನು ಮಡಿಲು ಸ್ವಾವಲಂಬಿ ಟ್ರಸ್ಟ್ ಟ್ರಸ್ಟಿ ಆಗಿದ್ದೇನೆ ಮತ್ತು ಅಧ್ಯಕ್ಷ ಆಗಿದ್ದೇನೆ. ಮತ್ತು ಸಮರ ಸಾರಥಿ ಮತ್ತು ಅಭಿವೃದ್ಧಿ ಸೇವಾ ಸಂಸ್ಥೆ ಮತ್ತು ಅಮರ ಸಾಧಕರ ಸಮಾಜ ಸೇವಾ ಸಂಘ ಮಂಡ್ಯ ಇವರ ಸಂಯೋಗದಲ್ಲಿ ನಾವು ಇವತ್ತು ಪ್ರೋಗ್ರಾಮ್ ಮಾಡ್ತಾ ಇರೋದು ಲಿಂಗತ್ವ ಅಲ್ಪಸಂಖ್ಯಾತರ ಏಳಿಗೆಗೋಸ್ಕರ.
ಮತ್ತು ಅವರು ಸಮಾಜದಲ್ಲಿ ಒಂದು ಉನ್ನತ ಹುದ್ದೆ, ಉನ್ನತ ಒಂದು ಉದ್ಯೋಗ ಮಾಡಿ ಜೀವನ ಮಾಡಬೇಕನ್ನೋ ಉದ್ದೇಶದಿಂದ ಮಡಿಲು ಸ್ವಾವಲಂಬಿ ಟ್ರಸ್ಟಿಂದ ಉಚಿತವಾಗಿ 20 ಮೇಕೆಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಅಭಿವೃದ್ಧಿ ಸಂಸ್ಥೆಯವರು ಸಮುದಾಯದವರಿಗೆ ಸೋಲಾರ ಲೈಟನ್ನು ವಿತರಣೆ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂತಂದರೆ ನಾವು ಸಮಾಜದಲ್ಲಿ ಯಾವ ಕೆಲಸಕ್ಕೂ ಲೈಕ್ ಇಲ್ಲ, ಬರೀ ಸೆಕ್ಸ್ ವರ್ಕು ಮತ್ತು ಬೆಗ್ಗಿಂಗ್ ಮಾತ್ರ ಅಂತ ಹೇಳ್ತಾರೆ. ಸೊ ಅದಕ್ಕೂ ಮೀರಿ ನಾವು ಸ್ವಾವಲಂಬಿಯಾಗಿ ಬದುಕ್ಬೋದು ಅಂತ ಹೇಳಿ ಇಡೀ ಕರ್ನಾಟಕಕ್ಕೆ, ಇಡೀ ಇಂಡಿಯಾಕ್ಕೆ ನಾವು ಸಾರಿ ಹೇಳುವಂಥ ದಿನ ಇವತ್ತು. ನಾವು ಪ್ರತಿ ವರ್ಷ ಮೇಕೆಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಕೋಳಿಗಳು ಕೊಡ್ತಾ ಇದ್ದೇವೆ. ಅವರು ಸ್ವಾವಲಂಬಿಯಾಗಿ ಯಾರಿಗೂ ಕೈ ಚಾಚದ ಹಾಗೆ ಬದುಕಬೇಕು, ಗೌರವಯುತವಾಗಿ ಸಮಾಜದಲ್ಲಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಈ ಪ್ರೋಗ್ರಾಮನ್ನು ನಾವು ಆಯೋಜನೆ ಮಾಡಿದ್ದೇವೆ. ಸರ್ಕಾರದ ಸವಲತ್ತು ಒಂದು 30,000 ರೂಪಾಯಿ ಲೋನ್ ಕೊಡ್ತಾರೆ. ಅದು ಬಿಟ್ಟರೆ ಮೈತ್ರಿ ಯೋಜನೆ. ಮೈತ್ರಿ ಯೋಜನೆ ಎಲ್ಲರಿಗೂ ಸಿಗಲ್ಲ. ಯಾಕಂತಂದರೆ ಅವರಿಗೆ ಸರಿ ಇಲ್ಲ, ಐಡೆಂಟಿಟಿ ಕಾರ್ಡ್ಗಳು ಇಲ್ಲ. ಸೊ ಅದ್ರ ಸಲುವಾಗಿ ಅವರಿಗೆ ತುಂಬ ಜನಕ್ಕೆ ಸಿಕ್ಕಿಲ್ಲ. ಹಾಗಾಗಿ ಅಂಥವ್ರನ್ನ ನಾವು ಗುರುತಿಸಿ ನಮ್ಮ ಸಂಸ್ಥೆಯಿಂದ ಅವರಿಗೆ ಸ್ವ ಉದ್ಯೋಗ ಮಾಡುವ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಸಂಸ್ಥೆ ಬಂದು 2016ರಿಂದ ಅಮರ ಸಾಧಕರ ಸಮಾಜ ಸೇವಾ ಸಂಘ ಅಂತ ಹೇಳಿ ಮೊದಲು ಮಂಡ್ಯದಲ್ಲಿ ಪ್ರಾರಂಭ ಆಯಿತು. ಅದರ ನಂತರ ನಾವು 2022ರಲ್ಲಿ ಮಡಿಲು ಸ್ವಾವಲಂಬಿ ಟ್ರಸ್ಟ್ ಅಂತ ಹೇಳಿ ನಾವು ಚಿತ್ರದುರ್ಗದಲ್ಲಿ ರಿಜಿಸ್ಟರ್ ಮಾಡಿದ್ವಿ. ಬರೀ ನಾವು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ದಕ್ಷಿಣ ಭಾರತದಾದ್ಯಂತ ಕರ್ನಾಟಕ, ತಮಿಳುನಾಡು, ಆಂಧ್ರ ಮತ್ತು ಕೇರಳ 4 ರಾಜ್ಯದಲ್ಲಿ ನಾವು ಸ್ವಾವಲಂಬಿಗೆ ಬದುಕಬೇಕು ಸಮುದಾಯದವರು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಟ್ರಸ್ಟನ್ನು ಮಾಡಿದ್ದೇವೆ. ಮಟ್ಟದ ಒಂದು ಸದಸ್ಯ ಆಗಿದ್ದೇನೆ.
ಕ್ಯಾಮರಾಮ್ಯಾನ್ ರಾಜು ವರದಿ, ಪ್ರೇಮ್, ಸಿ ಟೌನ್ ನ್ಯೂಸ್. ಸದಾ ನಿಮ್ಮ ಜೊತೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.